ಏ ಅಕ್ಕ, ನಾನೇನು ಸುಳ್ಳು ಹೇಳ್ತಿಲ್ಲ. ನಿನ್ನ ಸೊಸೆನೇ ಆ ಚಪ್ಪಲಿನ ಹಿಡ್ಕೊಂಡು ಹೋಗೋದನ್ನ ಕಣ್ಣಾರೆ ನೋಡಿದ್ದೀನಿ ಕಣೆ ಅಕ್ಕ. ಹ್ಞೂ, ಮತ್ತೆ ನಾ ನೀನು ನಾನು ಹೋದ್ಮೇಲೆ ಕೇಳವ, ಯಾಕೆ ಬೇಕು ಅತ್ತೆ ಸೊಸೆಗೆ ತಂದಿಟ್ಟು ಜಗಳ ಮಾಡಕ್ಕೆ ಹಚ್ಚಿದೀಯ ಅಂತ ನಿನ್ನ ಸೊಸೆ ಅಂದುಬಿಟ್ಟವಳು. ಹ್ಞೂ, ಹೆಂಗೋ ಕೇಳು, ಅವೇ ಇರ್ಬೇಕು ನಿನ್ನ ಮಗಳ ಚಪ್ಪಲಿ. ಅಲ್ಲ ಕಣೆ ತಿಪ್ಪವ್ವ, ನಾವೇನು ಅಷ್ಟು ಬರ್ಗೆಟ್ಟಾರ ಅಂದ್ಕೊಂಡಿಯೇ? ಏ, ನಮ್ಮ ಅಂತೇನಂದ್ರೆ ಏನು ಅಂದ್ಕೊಂಡಿಯೇ? ಆ ಹೋಗಿ ಹೋಗಿ ನನ್ನ ಸೊಸೆ ಯಾಕೆ ಆ ಚಪ್ಪಲಿ ತಕೊಂಡು ಹೋಗಿ ಯಾರಿಗೋ ಯಾಕೋ ಏನು ಕೊಡಕ್ಕೆ ಹೋಗ್ತಿದ್ದಾಳು? ಏ ತಿಗೆ, ನೀನು ಏನೋ ನೋಡಿ ಏನೋ ಹೇಳ್ತಿದೀಯ ಅನ್ಸುತ್ತೆ. ಸರಿಯಾಗಿ ನೆನ್ಪು ಮಾಡಿ ಕೇಳಿ ಒಂಚೂರು, ನನ್ನ ಸೊಸೆ ಯಾಕೆ ಹಂಗೆ ಮಾಡ್ತಾಳೆ? ಥ ದೇವ್ರಾಣಿ ಇಲ್ಲ ಕಣೆ ಅಕ್ಕ. ಏ, ನೀನಂತೂ ಅವಾಗ ಕಣ್ಣು ತುಂಬ ನೋಡಿದ್ದೀನಿ ಅಂತ ಹೇಳ್ತೀನಿ, ನೀನು ನಂಬುವಲ್ಲೆ. ಒಂದ್ಸರಿ ಕೇಳವ ನಿನ್ನ ಸೊಸೆನ. ಆ, ನಾನು ಇಲ್ಲೇ ಇರ್ತೀನಿ, ಕೇಳು. ಆ, ಅದೇನೋ ಒಪ್ಕೊಂತಾಳೋ ಒಪ್ಕೊನಲ್ಲ, ಅವಾಗ ಗೊತ್ತಾಕತ್ತಲ್ಲ. ಹ್ಮ್, ಕೇಳು. ಈಗ ನಾನು ಸೊಸೆನ ಕೇಳ್ತೀನಿ, ಏನಾನ ಸುಳ್ಳು ಅಂತ ಗೊತ್ತಾಗ್ಬೇಕಣೆ. ಈಗ ನಿನ್ನೇನಿಲ್ಲ, ಆಫ್ ಕೂದಲಿರೋನೆಲ್ಲ ಇನ್ನ ನುಣ್ಣು ಬೋಳ್ಸಿ ಕತ್ತೆ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡಿಬಿಡ್ತೀನಿ ನಿನ್ನ ದ್ಯಾವಾಳು. ಸುಮ್ಮ ಸುಮ್ಮನೆ ನಮ್ಮ ಅಂತನ ಬಗ್ಗೆ ನನ್ನ ಸೊಸೆ ಬಗ್ಗೆ ಮಾತಾಡಕ್ಕೆ ಬಂದ್ಬಿಟ್ರಿ ಏನಿಲ್ಲ ನಿನ್ನ. ಹ್ಞೂ, ತಡಿಯ ಕೇಳ್ತೀನಿ. ಲೇ ಲೋಲ, ಏ ಲೋಲ.
ಏನತ್ತೆ?
ಅಲ್ಲ ಕಣೆ ಲೋಲ, ಆ, ಏನೋ ನೀನು ಚಪ್ಪಲಿ ಹಿಡ್ಕೊಂಡು ಅದೆತ್ಲಾಗ ಹಿಂಗೆ ಹೋಗ್ತಿದ್ದಂತಲೇ. ಆ ನನ್ನ ಮಗಳ ಒಂತಲ್ಲೇ ಚಪ್ಪಲಿ. ಈಗ ಈಗ ತಿಪ್ಪಕ್ಕದಳಲ್ಲ, ನೀನು ತಗೊಂಡೋಗಿದ್ದು ನೋಡಿದೆ ಅಂತ ಹೇಳ್ತಿದ್ದಾಳೆ. ನೀನು ತಗೊಂಡು ಎಲ್ಲಿಗೆ ಹೋಗಿದ್ದೆ ಅವನ್ನ? ಆ ಚಪ್ಪಲಿ ತಗೊಂಡು ಏನು ಮಾಡ್ಬೇಕಂತ ಕಡಿದ್ದೆ? ಆ ಏನು ಮಾಡಿದೆ ಅವನ್ನ? ಅತ್ಕೆಮ್ಮ ನೀವು ಆ ನನ್ನ ಚಪ್ಪಲಿ ತಕೊಂಡು ಎಲ್ಲಿ ಹೋಗಿದ್ದೆ ಅತ್ಕೆಮ್ಮ? ಆ ಏನೋ ಅಕ್ಕೆಣಕ್ಕೆ ಇಟ್ಕೊಂಡ್ರೋ ಅಥವಾ ಏನು ನೀವೇ ಅಕ್ಕೆ ಅಂತೇಳಿ ಬಚ್ಚಿಟ್ರೋ? ಆ ಏನು ಮಾಡಿದ್ರಿ ಹೇಳ್ರಿ ಅತ್ಕೆಮ್ಮ, ನನಗೆ ಭಾಳ ಇಷ್ಟಪಟ್ಟು ತಗೊಂಡಿದ್ದೀನಿ. ಆ ಬೇಕಿದ್ರೆ ಅಣ್ಣಗೆ ಹೇಳಿ ನೀವು ಅಂಥವೇ ತಕವಂತ್ರಿ, ನನ್ನ ಚಪ್ಪಲಿ ನನಗೆ ಕೊಡು ಅತ್ಗೆಮ್ಮ.
ಥಾ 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 ಥಾ, ಅಯ್ಯೋ ಕಾವು ಕಾವು, ನೀನ್ ಎಂಥ ಮಾತಂದು ಬಿಟ್ಟಲ್ಲ ಕಾವು. ನಿನ್ ಚಪ್ಪಲಿ ಇಟ್ಕೊಂಡು ನಾನು ಏನ್ ಮಾಡೋಣ ಕಾವು? ಅಯ್ಯೋ, ನಿನ್ ಸೈಜೇ ಬೇರೆ, ನನ್ ಸೈಜೇ ಬೇರೆ, ಎಂತ ಅನುಮಾನ ಪಡ್ತಿದೀಯಲ್ಲ ಕಾವು ನೀದು. ನಾನು ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಮಾತಪ್ಪ, ಇಂಥ ಮಾತೆಲ್ಲ ಕೇಳ್ಕೊಂಡು ಈ ಮನೆಗಿರಲ್ಲ ನಾನು, ಇರಲ್ಲ ಅಂದ್ರೆ ಇರಲ್ಲ, ಮನೆ ಬಿಟ್ಟು ಹೋಗ್ತೀನ್ರೋ ನಾನು.
ಲೇ ಲೇ, ಲೇ ಲೇ, ಏನೇ ಸದರಮೆ ನಾಟಕ ಬಿಟ್ಟು ನೆಟ್ಟು ಬೊಗಳೆ. ನನ್ನ ಮಗಳ ಚಪ್ಪಲಿ ತಕೊಂಡೋಗಿ ಏನು ಮಾಡಿದೆ, ಯಾರಿಗೆ ಕೊಟ್ಟೆ? ಆ ಹೇಳ್ತೀಯಾ ಏನು? ಇಲ್ಲ ನನ್ನ ಮಗ ಬಂದಾಗ ನೀನು ಏನಿಲ್ಲ ಸೊಂಟ ಸೊಂಟ ಮುರಿಸ್ ನಿಂದು. ಹಾಂ, ಸರಿಯಾಗಿ ಬೊಗಳೆ ಅದಾವಳು. ಅಲ್ಲ ಕಣೆ ಲೋಲ, ಏ ನಾನೇ ನೋಡಿದ್ದೀನಿ ಕಣ್ ತುಂಬ ತಕ್ಕೊಂಡು ಹಿಂಗೆ ಕೈ ಹಿಡ್ಕೊಂಡು ಹೋಗ್ತಿದ್ದೆಲ್ಲ ನೀನು ಚಪ್ಪಲಿನ. ಏ, ನಾನೇ ಕೇಳಿದ್ದೀನಿ ಎಲ್ಲಿಗೆ ಲೋಲಾಕ್ಷಿ ಹಿಂಗೆ ಚಪ್ಪಲಿ ಹಿಡ್ಕೊಂಡು ಹೋಗ್ತಿದ್ಯಲ್ಲ, ಕಾಲಾಗನ ಹಾಕ್ಕೊಂಡು ಹೋಗಿ ಅಂದರೆ, ಏ ಇಲ್ಲ ಕಣಕ್ಕ, ಇವು ಏನೋ ಸುರು ಹರಿದೋಗ್ಬಿಟ್ಟವೆ, ಅದಕ್ಕೆ ಅಲ್ಲಿ ಒಲಿಯಾಕ ಕೊಡ್ಬೇಕು ಅಂತೇನೋ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಿದ್ದಲ್ಲೇ. ಹೇಳವ, ಅದು ಯಾಕಂಗೆ ಮಾಡ್ತೀಯ ಪಾಪ, ಅದು ನಿನ್ನಾದ್ ನೀವು ಚಪ್ಪಲಿ ಅಂತೆ. ಅದೇನು ಮಾಡಿದೆ ಹೇಳಿ ನೋಡೆ. ಅಲ್ಲಿ ತಿಪ್ಪಕ್ಕನು ಹೇಳ್ತದಾಳೆ, ಆ ಆ ಚಪ್ಪಲಿ ಏನು ಬಂಗಾರ ಏನೇ? ಅಯ್ಯೋ ದೇವ್ರೇ, ಆ ನನ್ನ ಮಗಳವು, ಆ ನನ್ನ ಬಗ್ಗೆ ಏನು ಅಂದ್ಕೊಬೇಕು, ನಮ್ಮ ಮನೆ ಬಗ್ಗೆ ಏನು ಅನ್ಬೇಕು? ಆ ಈ ವಿಷಯ ಏನ ಅವಳು ನನ್ನ ಮಗಳು ಗಂಡು ಗೊತ್ತಾಗಿ ಇವ್ರೆಂತ ಬರ್ಗೆಟ್ ಜನಪ್ಪ, ನನ್ನ ಹೆಂಡತಿ ಚಪ್ಪಲಿ ಸಮೇತ ಬಿಟ್ಟಿಲ್ಲ ಆ ಅಂತ ನನ್ನ ಅಳಿಯ ಏನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಬೋಕೆ? ಎಂಥ ಮರ್ಯಾದಸ್ಥರು ನಾವು, ನೀನೆಂಥ ಮೂರು ಬಿಟ್ಟ ಸೊಸೆ ಸಿಕ್ಕಿದೆಯೇ ಹೇಳಿ, ಅವೇನು ಮಾಡ್ತೆ ಅಂತ ಹೇಳಿ.
ಏ ಅತ್ತೆ, ಅವ್ರ ಪಾದ ಅವ್ರಿಗೆ ತಿನ್ನಕ್ ಕೊಟ್ಟಿದ್ದೀನಿ. ಇನ್ನೆಲ್ಲ ಚಪ್ಪಲಿ ಏನು ಏ ನನ್ನೇನು ಎದುರಿಸ್ತಾ ಇದ್ದೀರಾ? ನೀವ್ ಎದುರಿಸ್ದಟ್ಟಿಗೆ ಎದುರಿಕೆ ಮಾಡ್ತಾ ಅಂದ್ಕೊಂಡಿದ್ದೀರಾ?
ಏನೇ ಹಂಗಂದ್ರೆ ಅವ್ರ ಪಾದ ಅವರಿಗೆ ಚಿನ್ನ ಕೊಟ್ಟಿನಿ ಚಿನ್ನ ಕೊಟ್ಟಿನಿ ಅಂತ ಅವಾಗಿಂದ ಹೇಳ್ತಿದ್ದಿ. ಏನೇ ಹಂಗಂದ್ರೆ? ಅಲ್ಲ ಅತ್ತಿಗೆಮ್ಮ, ನೀವಿಂಥ ಕೆಲಸ ಮಾಡ್ತೀರಂತ ನನಗೆ ಗೊತ್ತಾಗ್ಲಿಲ್ಲಲ್ಲ ಅತ್ತಿಗೆಮ್ಮ. ನಾನು ಎಷ್ಟು ಇಷ್ಟಪಟ್ಟು ತಕ್ಕೊಂಡಿದ್ದೆ ನನ್ನ ಚಪ್ಪಲಿನ. ಅಯ್ಯೋ ದೇವ್ರೇ, ಇನ್ನೊಂದ್ಸರಿ ನಿನ್ನ ಮಂತನ ಕಾಲಿಡಲ್ಲ ನಾನು. ಆ ನನ್ನ ತವ್ರ ಮನೆ ಇಂಥ ಒಳ್ಳೇದು, ನೀವು ಇಂಥ ಕಳ್ಳರು ಬಂದು ಸೇರ್ಕೊಂಡಿರಲ್ಲ. ಆ ನಿಮಗೇನು ಅನಿಸ್ಲಿಲ್ಲ ತಕೊಂಡೋಗ್ಬೇಕಾರೆ? ಕೇಳಿದ್ರೆ ತೀರ ನಾನೇ ಅಂತ ಇನ್ನೊಂದು ಜೊತೆ ಕೊಡಿಸ್ತಿದ್ನಲ್ಲ ನಿಮಗೆ. ಆ ಅಷ್ಟು ಆಸೆ ಆಗಿದ್ವಿ ನನ್ನ ಚಪ್ಪಲಿ ಮೇಲೆ ನಿಮ್ಮ ಕಣ್ಣು ಬೀಳ್ಬೇಕೆ. ಅಯ್ಯೋ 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 ದೇವ್ರೇ, ಅಮ್ಮ ಎಂಥ ಕಳ್ಳರನ್ನ ಸೇರಿಸ್ಕೊಂಡಿಯೇ ನೀನು.
ಅಯ್ಯ ಅಮ್ಮ ತಾಯಿ, ಮುಚ್ಚಂ ಬಾಯಿ. ಅಯ್ಯ ಕಾವೇರಿ ಅಂದಿಟ್ಟು ಹಂಗೆ ಉಕ್ಕಿ ಉಕ್ಕಿ ಕಣ್ಣಗೂ ಕಾವೇರಿ ನದಿನೇ ಹರಿಸ್ತೀಯಲ್ಲವ. ಆ ಮತ್ತೆ ನೀನು ಇಡೀ ಊರಗಳನ್ನ ಆ ಫ್ರೆಂಡು ಈ ಫ್ರೆಂಡು, ಆ ಅವ್ರು ಹಂಗ್ ರಿಚ್ ಇದಾರೆ, ಇವ್ರು ಹಿಂಗ್ ರಿಚ್ ಇದಾರೆ, ನಾವ್ ಇಂಥದೇ ತಿಂತೀವಿ ಅಂಥದೇ ತಿಂತೀವಿ ಅಂದ್ಮೇಲೆ ಆ ನಾನ್ ಹೆಂಗ್ ಮಾಡಿಕೋಬೇಕು? ಏ ನಿಮ್ಮ ಅಣ್ಣೇನ್ ತಂದ್ ತಂದ್ ತಂದಿಲ್ಲ ಅಂದ್ರೆ ಮೂಟೆ ಮೂಟೆ ಒಟ್ಟದೆ ಅಂದ್ಕೊಂಡಿದೀಯ? ಅದಕ್ಕೆ ಆ ನಿನ್ ಪಾದ ನಿನಗೆ ತಿನ್ಸಿದೀನಿ. ಈಗ ಗಂಟ್ಲು ಮಟ್ಟ ತಿಂದು ಹಿಂಗ್ ಕೊಕ್ಲಾ ಕೊಕ್ತಿದೀಯಲ್ಲ, ನಾಚಿಕೆ ಬರಲ್ಲ ನಿನಗೆ? ಏ ನೋಡೆ, ಅವೆಲ್ಲ ನನ್ನ ತಿಟ್ಕೊಳಕ್ ಹೋಗ್ಬೇಡ. ನಾವೇನ್ ಕಳ್ರ ಅನ್ಕೊಂಡಿದೀಯ? ನಮ್ಮಂತ ನಾನು ಬಾಳ ಒಳ್ಳೇದು ಗೊತ್ತೇನೆ? ಆ ಮತ್ತೆ ನೀನ್ ಎಷ್ಟು ಫ್ರೆಂಡು ಅವ್ರ ಇವ್ರನ್ನಂತ ಕರ್ಕೊಂಬಂದು ಅದು ದಿನ್ಸಾವರಿ ಅದನ್ ಮಾಡು ಇದನ್ ಮಾಡು ಹಂಗ ಮಾಡು ಹಿಂಗ್ ಮಾಡು ಅಂದ್ರೆ ನಾನು ಎಲ್ಲಿಂದ ಬೇಸಿಕ್ಬೇಕು? ಅದಕ್ಕೆ ನೀನ್ ಚಪ್ಪಲಿ ತಕೊಂಡು ಹೋದೆ, ಮಾರ್ದೆ, ಮಾರಿ ದುಡ್ಡಿಗೆ ಬಂದದ್ನ ಎಲ್ಲ ನಿಮಗೆ ಬೇಸಿಕ್ಕಿದೀನಿ. ಇದ್ರಲ್ಲಿ ನಂದೇನ್ ತಪ್ಪು?
ಆ ಅದಕ್ಕೆಮ್ಮ, ಅಯ್ಯೋ ನನ್ನ ಚಪ್ಪಲಿ ಮಾರಿ ನಮಗೆ ಅಡುಗೆ ಮಾಡಿಟ್ರ? ಅಯ್ಯೋ ದೇವ್ರೇ.
ಮತ್ತೆಲ್ಲ ಬಂದ್ಬಿಡಿ ಇಲ್ಲಿಗೆ. ಆ ಅವ್ರವ್ರನ್ನೆಲ್ಲ ಗುಂಪು ಗುಂಪು ಹಾಕೊಂಡು ಆ ಊರಗಳನ್ನ ಅದಗಳನ್ನ ಬೀದಗಳನ್ನೆಲ್ಲ ಕರ್ಕೊಂಡ್ ಬಂದ್ಬಿಡು. ಆ ಬೇಸ್ ಬೇಸ್ ಇರ್ತಂತ ನಾನೇನು ಅಗ್ರಿಮೆಂಟ್ ಬರ್ಕೊಟ್ಟಿದ್ದೀನಿ. ಕೈಯ ನೋಡಿದ್ರೆ ಒಂದ್ ರೂಪಾಯಿ ಇಲ್ಲ. ನಾನು ಯಾರ್ಯಾರನ್ನೋ ಕೇಳಬಾರ್ದರ್ನೆಲ್ಲ ಕೇಳಿ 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 ಸಾಕಾಗಿ ಇನ್ನೇನ್ ಮಾಡಕ್ಕಾಗತ್ತೆ? ಆ ಕೆ ಎಫ್ ಸಿ ಬೇಕು, ಜ್ಯೂಸ್ ಬೇಕು, ಚಿಕನ್ ಬೇಕು, ಬಿರಿಯಾನಿ ಬೇಕು, ಆ ಇವೆಲ್ಲ ಹಂಗೆ ಮೇಲಿಂದ ಉದ್ರಿದ್ವು ಅನ್ಕೊಂಡಿದ್ದೀನಿ. ಆ ಈಗ ಮಾರಿದೀನಿ, ನಿನ್ ಚಪ್ಪಲಿನೇ ಮಾರಿ ನಿನಗೆ ತಿನ್ನಕ್ಕೆ ನಿನಗೆ ಒಡ್ಲಕ್ಕಿಟ್ಟಿದೀನಿ. ಈಗ ಏನೇ ಮಾಡ್ತೀಯಾ? ಆ ಅವೆಲ್ಲ ಗೊತ್ತಿಲ್ಲಮ್ಮ ನಮಗೆ. ಹ್ಮ್ ಏನ್ ನಮ್ಮನ್ನೇನು ಕಳ್ರು ಕಳ್ರು ಅನ್ಕೊಂಬೇಡ ನೀನು. ಆ ನಮ್ ಪರಿಸ್ಥಿತಿ ಸರಿ ಇಲ್ಲ ಅಂದ ಮೇಲೆ ಮಂತನಕ್ಕೆ ಹೆಣ್ಮಗಳಾಗಿ ತವ್ರ ಮನೆಗೆ ಸ್ವಲ್ಪ ನೋಡ್ಬೇಕು. ಅವ್ರು ಹೆಂಗ್ ಬೇಸ್ಕೊಂತಾರೆ, ಹೆಂಗ್ ತಿಂತಾರೆ, ಅವ್ರ ಕಷ್ಟ ಏನು ಸುಖ ಏನು ಅಂತ ನೋಡ್ಬಿಟ್ಟು ಆ ಅದು ಇದು ಅಂತೇಳಿ ನೀನ್ ಬೇಡಿಕೆ ಇಡ್ಬೇಕಮ್ಮ. ಅದು ಬಿಟ್ಟು ನಮ್ಮ ಹತ್ರ ಹತ್ತು ರೂಪಾಯಿ ಕೈಯಲ್ಲಿ ದುಡ್ಡಿಲ್ಲ. ಈಗ ಬಂದ್ಬಿಟ್ಟು ಅಲ್ಲಾಡಿಸ್ಕೊಂಡಂಗೆ. ಆ ಮತ್ ನಾನೇನ್ ಮಾಡೋಣ? ಅದಕ್ಕೆ ನಿನ್ ಚಪ್ಪಲಿ ಮಾರ್ದೆ ನಿಮಗೆ ತಿನ್ನಕ್ ಹಾಕಿದೀನಿ. ಆ ಈಗ ಬಾಯಿ ಮುಚ್ಕೊಂಡು ಗೊತ್ತಾತಲ್ಲ, ಹೋಗ್ತಾ ಇರು ಸುಮ್ನೆ ಊರಿಗೆ.
ಅವ ನೋಡು ನೋಡ್ದೇನವ್ವ ನಿನ್ ಸೊಸೆ ಮಾಡ್ರ ಬದುಕುನ. ಅಲ್ಲವ್ವ, ನನ್ನ ಫ್ರೆಂಡ್ಸ್ ಎದುರಿಗೆಲ್ಲ ನನ್ನ ಮಾನ ಮರ್ಯಾದೆಲ್ಲ ತೆಗೆದು ಬಿಟ್ಲಲ್ಲವ್ವ ನಿನ್ ಸೊಸೆ. ಆ ನಿನ್ ತವ್ರ ಮನೆಯವರು ಅದು ನಿಮ್ಮ ಅತ್ತಿಗೆಮ್ಮ ನಿನ್ ಚಪ್ಲಿನೇ ಮಾರಿದ್ಲಂತ ನನ್ನೆಲ್ಲ ಊರಗಳರು ನನ್ನ ಫ್ರೆಂಡ್ಗಳು ಎಲ್ಲ ಆಡ್ಕೆ ನಂಗೆ ಮಾಡಿ ನನಗೆ ಮರ್ಯಾದಿಲ್ದಂಗೆ ಮಾಡಿಬಿಟ್ಲಲ್ಲವ್ವ. ನನಗೆ ಅವೆಲ್ಲ ಗೊತ್ತಿಲ್ಲ, ನನ್ನ ಚಪ್ಪಲಿ ನನಗೆ ಬೇಕು, ಇಲ್ಲ ದುಡ್ಡು ಕೊಡ್ರಿ ಅಷ್ಟೇನೆ. ಅಲ್ಲ ಕಣೆ ಲೋಲ, ನಿಂಗೇನು ತಲೆಗೆ ಬುದ್ಧಿ ಐತಿಲ್ಲ? ಅಯ್ಯೋ ದೇವ್ರೇ, ತೀರಾ ಆ ನನ್ನ ಮಗುಗೆ ಹೇಳಿ ಏನಾನ ಒಂದು ಮಾಡಿ, ಇಲ್ಲ ಯಾರ ತಗನ ನಾನಾನ ಹೋಗಿ ಸಾಲ ಇಸ್ಕೊಂಬರ್ತಿದ್ನಲ್ಲಿ. ಹೋಗಿ ಹೋಗಿ ನನ್ನ ಮಗಳು ಚಪ್ಪಲಿ ಮಾರಿದೀಯಲ್ಲೇ, ನಿನ್ ತಲೆಗೇನು ಬುದ್ಧಿ ಐತಾ ಏನು ಲದ್ದಿ ತುಂಬ್ಕೊಂಡಿದೀಯೇ? ಏ ಮಾನ ಮರ್ಯಾದಿಲ್ದಾಳಾಗಿದೆಯಲ್ಲ ನೀನು.
ಏ ಬಾಯ್ ಮುಚ್ಕೊಂಡು ಕೂತ್ಕೊಳ್ಳಕ್ಕೆ ಸುಮ್ಮನೆ. ಅಲ್ಲ, ಮಗನ್ ಮಂತನ ಹೆಂಗೆ ಆಗ್ತೈತೆ ಹೆಂಗಿಲ್ಲ, ಆ ನಿನ್ ಮಗ ಎಷ್ಟು ದುಡಿತಾನೆ, ಅದ್ರಾಗ ಏನೇನ್ ಖರ್ಚು ಮಾಡ್ತಾನೆ, ಮಂತನಕ್ಕೆ ಹೆಂಗೆ, ಅದೇನೋ ಯೋಚನೆ ಮಾಡಿದೀಯಾ? ಮಗಳು ಬಂದಟಿಗೆನೆ ಅದನ್ ಮಾಡು ಇದನ್ ಮಾಡು ಅಂತ ಬೇಸಿಡು ಅನ್ನೋದು ಅಷ್ಟೇ ನಿನಗೆ ಗೊತ್ತಾಕತ್ತೆ. ಆ ಅದ್ರ ಮಗನ್ ಕಷ್ಟ ಏನು ನೋವೇನು ಅಂತ ಗೊತ್ತಾಗಲ್ಲ, ಮಗಳದ್ ಗೊತ್ತಾದಂಗ ಮಗನ್ ಯಾಕೆ ಗೊತ್ತಾಗಲ್ಲ ನಿನಗೆ? ಆ ನಿನ್ ತಲೆ ಬುದ್ಧಿ ಇದ್ದಿದ್ರೆ ನೀನೆಲ್ಲ ಇಷ್ಟೆಲ್ಲ ಯಾಕೆ ಯೋಚನೆ ಮಾಡೋದಂಗೆ ನನಗೆ ಹೇಳ್ತಿದ್ದೆ? ಅವೆಲ್ಲ ಗೊತ್ತಿಲ್ಲ ನಮಗೆ. ಈಗ ನಿನ್ ಮಗಳಿಗೆ ಏನ್ ಸಮಾಧಾನ ಮಾಡ್ತೀಯೋ ಮಾಡಿಕೆ, ನಾನ್ ಮಾಡಿದೀನಿ ಏನೀಗ? ಹ್ಮ್ ಅವೆಲ್ಲ ನನ್ನ ಹತ್ರ ಕೇಳಕ್ಕೆ ಹೋಗ್ಬೇಡ್ರಿ, ಗೊತ್ತಾತಾ? ಅಲ್ಲ ತಿಪ್ಪವ್ವ, ನೀನು ಮಾಡಕ್ ಬದುಕಿಲ್ಲ ನಿನಗೆ? ಇಲ್ಲಿ ಬಂದು ನಮ್ಮ ಮನೆಗೆ ಜಗಳ ಚಕ್ ಬಂದಿದ್ದೀನಿ ನೀನು. ಆ ಅದಕ್ಕೆ ಮತ್ತೆ ನೀನು ಬಾರಿ ತೀಟೆ ತೀಟೆ ತಿಪ್ಪಿ ನೀನು, ಒಳ್ಳೊಳಲ್ ನೀನು.
ಅಯ್ಯ ಅಲ್ಲ ಕಣೆ ಲೋಲ, ನಾನೇನು ಜಗಳ ಹಚ್ಚಿ ಏನು ಮಾಡಿದ್ದೀನಿ? ಅಯ್ಯೋ, ನಾನು ನಿನ್ನ ಚಪ್ಪಲಿ ಅಂದ್ಕೊಂಡಿದ್ದೆ ಕಣೆ. ನನಗೇನು ಗೊತ್ತು ಹಿಂಗಂತ. ನೀನು ಅಲ್ಲಿ ಸಿಕ್ಕಾಗ ನನಗೆ ಹೆಂಗೆ ಸೂಕ್ಷ್ಮ ಒಂದ್ಸರಿ ಹೇಳಿದ್ರೆ ನಾನು ಸುಮ್ಮನೆ ಆಗ್ತಿದ್ನವ. ಓಯ್ ಬಿಡವ, ನೀನು ಬಂದದಕ್ಕೆ ಭಾರಿ ಮರ್ಯಾದೆ ಕೊಟ್ಟೆ. ಒಂದ್ಸರಿ ದೊಡ್ಡವರು ಸಣ್ಣವರು ಅಂದಂಗೆ ಹೆಂಗೆ ಮಾತಾಡ್ತೀಯಲ್ಲೇ ನೀನು. ಬಿಡು ಆಯಿತು, ಇನ್ನೊಂದ್ಸರಿ ನಿಮ್ಮ ಮನೆ ಹತ್ರಕ್ಕೆ ನಿಮ್ಮ ಅಂಗ್ಳಕ್ಕೆ ಕಾಲಿಡಲ್ಲ ಕಣೆ ನಾನು. ನಿಮ್ಮ ಅಂಗ್ಳ ನಾನು ಎಡಗಾಲು ತೋರ್ಸಲ್ಲ ನಾನು. ಹೆಂಗನ ಮಾಡ್ಕೊಂಡ್ರವ ನೀವು.
ಹೋಗ್ ಹೋಗು, ತೀಟೆ ತೀಟೆ ತಿಪ್ಪಿ ನೀನು. ಆ ನಿನ್ ಸೊಸೆಗೂ ಬಂದು ನಾನು ಇಲ್ಲದಲ್ಲೇ ಹೇಳ್ಕೊಡ್ತೀನಿ ತಡಿ. ಆ ಅವಳು ಮಾಡ್ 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 ಮಾಡಿ ಕುಳ್ಕು ಬೇಸ್ ಬೇಸ್ ಸಿಕ್ಕುತ್ತಾಳಲ್ಲ ನಿನಗೆ. ಅವ್ರ ಮನೆ ಇವ್ರ ಮನೆ ಅಂತ ತಿರ್ಕೊಂಡು ನೀನ್ ಹಂಗೆ ಆ ಜಗಳ ಹಚ್ಚಕ್ ಬರ್ತೀಯ ಅತ್ತೆ ಸೊಸೆರಿಗೆ ಅವರಿಗೆ ಇವ್ರಿಗೆ ಎಲ್ಲಾರ್ಗೂನು. ಆ ಬರ್ತೀನಿ ತಡಿ, ನಿನ್ ಮನೆ ಹತ್ರಕ್ಕೆ ಮಾಡ್ತೀನಿ ನಿನಗೆ.
ಅಮ್ಮ ತಾಯಿ ಲೋಲಾಕ್ಷಿ, ಸಾಕು ಬಾಯಿ ಮುಚ್ಚೆ, ನೀನು ಮಾತಾಡೋದಂಗೆ ಇಡೀ ಊರಿಗೆ ಕೇಳಿಸ್ತತಲ್ಲಿ. ಆ ನನ್ನ ಸೊಸೆ ಹತ್ರ ನೀನೇನು ಬಂದು ಹೇಳ್ತೀಯ? ಆ ನನ್ನ ಸೊಸೆ ಬಂಗಾರದಂತಳು, ಅಂಥಳನ್ನ ಪಡೆಯೋಕ್ಕೆ ಪುಣ್ಯ ಮಾಡಿರ್ಬೇಕು. ನೀನು ನೋಡಿ ಎಂಥ ಕಳ್ಳಿ ಇದೀಯ. ನಾದ್ನಿ ಮನೆಗೆ ಒಬ್ರೊಬ್ಬಕ್ಕೆ ಬಂದದಾಳೆ, ಅವ ಅವಳ ಚೊಪ್ಲಿನೇ ಮರ್ಕಿನ್ ತಿಂತಿದೀಯಲ್ಲೇ ನೀನಂತ ಬರಗೆಟ್ಟಾಳೆ. ಇನ್ನು ಇವಳು ನ್ಯಾಯವಸ್ತಿ ಅಂತ ಮಾತಾಡಕ್ಕೆ ಬೇರೆ ಬರ್ತಾಳೆ. ಹೋಗೆ ಹೋಗೆ ದಾವಳು, ನಿನ್ನಂತರ ಎಷ್ಟು ಜನ ಕಂಡಿದ್ದೀನಿ ನಾನು. ಸಾಕು ಬಾಯಿ ಮುಚ್ಚೆ ಅದಾವಳು. ದೊಡ್ಡವರು ಸಣ್ಣವರು ಅಂದಂಗೆ ಬೆಲೆ ಕೊಡ್ಲದಂಗೆ ಹೆಂಗೆ ಮಾತಾಡ್ತಾಳೆ ನೋಡಿ. ಮಾಡೋದೆಲ್ಲ ಮಾಡಿ ಆ ನನ್ನ ಮಗಳು ಚಪ್ಪಲಿನ ಕಳ್ತನ ಮಾಡಿ ಹೊತ್ಕೊಂಡು ಹೋಗಿ ಮಾರಿ ಈಗ ನಿನ್ನ ಪಾದ ನೀವೇ ತಿನ್ರಿ ತಿನ್ರಿ ಅನ್ನೋಳು. ನಾನು ಇದು ಯಾಕಪ್ಪ ಹಿಂಗಂತಾಳೆ ಅಂದ್ಕೊಂಡ್ರೆ ಇಂಥ ಕೆಲಸ ಮಾಡಿದಾಳೆ. ಬರ್ಲಿ ತಡಿಯೇ, ನನ್ನ ಮಗ ಮಾಡಿಸ್ ನಿನಗೆ. ನನ್ನ ಮಗಳೇ, ನೀನೇನು ಚಿಂತೆ ಮಾಡ್ಬಾರ್ದು, ಸುಮ್ಮನಿರವ. ಅದೆಷ್ಟು ಸಾವಿರನ ಅಷ್ಟು ಒನ್ ಟು ಡಬಲ್ ನನ್ನ ಮಗನ ತಿಳಿಸ್ಕೊಡ್ತೀನಿ. ನಾನು ಚಿಂತೆ ನೀನೇನು ಚಿಂತೆ ಮಾಡ್ಕೋಬೇಡ, ನಾನು ಇರ್ಬೇಕಾದ್ರೆ. ಅದೇನು ಒಂದು ಆರು ಸಾವಿರ ರೂಪಾಯಿ ಚಪ್ಪಲಿನೇ ನೀವು ಹನ್ನೆರಡು ಸಾವಿರ ರೂಪಾಯಿ ಕೊಡಿಸ್ತೀನಿ ನನ್ನ ಮಗ ಬರಲಿ. ನೀನೇನು ತಲೆ ಕೆಡ್ಸ್ಕೊಂಬೇಡ, ಈಗ ಬರ್ರಿ ಒಳಗೆ ಹೋಗೋಣ ಬರ್ರಿ.
ಅತ್ತೆ, ಯೋಚನೆ ಮಾಡು. ನಿಮ್ ಮಗಳು ನೀನ್ ಸಾಯೋವರ್ಗೇನು ಉಣ್ಣಕ್ಕಾಕಲ್ಲ, ಬಟ್ಟೆ ಕೊಡ್ಸಲ್ಲ, ಬಟ್ಟೆನೂ ತೊಳೆಯಲ್ಲ. ನಿನ್ ಕಷ್ಟ ಸುಖ ಎಲ್ಲ ನೋಡ್ಬೇಕಾಗಿರೋಳ್ ನಾನು. ನನ್ನನ್ನು ಎದುರಾಕೊಂಡು ನೀನು ಜೀವನ ಮಾಡೋದ್ ಭಾರಿ ಮಜಾ ಆಕತ್ತೆ. ಅದೆಂಗ ನೀನು ಒನ್ ಟು ಡಬಲ್ ನಿನ್ ಮಗನ ಹತ್ರ ಇಸ್ಕೊಡ್ತೀಯ, ಇಸ್ಕೊಡು. ಆ ನಾನು ನೋಡೇ ಬಿಡ್ತೀನಿ.
ಏನೇ ನನ್ನ ಎದುರಿಸ್ತಿದೀಯ? ನಿನಗಿಂತ ಮುಂಚೆ ಬಂದಳು ನಾನು. ಆ ನಾನು ಸೊಸೆಯಾಗಿ ಅತ್ತೆ ಆಗಿದ್ದೀನಿ ಅನ್ನೋದು ಮರಿಬೇಡ, ಗೊತ್ತಾತ? ಅದ್ಯಾನ ಮಾಡ್ತಿ ಮಾಡೇ ನೋಡೋಣ. ನಾನು ಗೆಲ್ತನ, ನೀನು ಗೆಲ್ತೀಯ, ನೋಡೇ ಬಿಡ್ತೀನಿ ಕಣೆ.